Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಮುದ್ದು ಸೊಸೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು, ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಕಡೆ ಈಶ್ವರಿ ಅವರು ಹಾಗೆ ವಿದ್ಯಾ ಅವರು ಮಾತಾಡ್ತಾ ಇರ್ತಾರೆ. ಹೇಳ್ತಿರ್ಬೇಕಾದ್ರೆ, ಏನೇ ಮೂರಡಿ ನನ್ನ ಮುಂದೆನೇ ನಿಂತು ನಿಂತ್ಕೊಂಡು ಮಾತಾಡೋಷ್ಟು ಪೊಗರು ಬಂದ್ಬಿಟ್ಟಿದ್ಯಾ ನಿನಗೆ, ಬುದ್ಧಿವಾದ ಹೇಳುವಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಈಶ್ವರಿ ಅವರು ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ, ಈ ಕಡೆ ವಿದ್ಯಾ ಅಂತೂ ಹೇಳ್ತಿರೋದು ಅವ್ರ ತಲೆಗೆ ಹೋಗ್ತಾ ಇರೋದೇ ಹೋಗ್ತಾನೆ ಇರೋದಿಲ್ಲ. ನೋಡುವ ದಿಮಾಕು ಇಳಿದು ನಿನ್ನ ಮುಂದೆ ನಿನ್ನ ನಿಂತ್ಕೊಂಡು ನಿನಗೆ ಬುದ್ಧಿ ಮಾತನ್ನ ಹೇಳ್ತಾ ಇದ್ದಾಳೆ ಅಂತ ಈ ಕಡೆ ಚಿತ್ರನೂ ಕೂಡ ಹೇಳ್ತಾ ಇರಬೇಕಾದ್ರೆ, ಹೌದು ಕೇಳುವವರಿಗೆ ಬುದ್ಧಿ ಮಾತನ್ನು ಕೂಡ ಹೇಳ್ತೀನಿ, ಕೇಳದೆ ಇರೋರಿಗೆ ಚಾಟಿ ಏಟನ್ನು ಕೂಡ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ವಿದ್ಯೆ ಹೇಳಿದ ತಕ್ಷಣವೇ ಈ ಮಾತನ್ನು ಕೇಳಿಸ್ಕೊಂಡಂಥ ಚಿತ್ರ ಮತ್ತು ಈಶ್ವರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಳ್ತಾರೆ. ಇದೇ ಏನೇ ಏನೇ ಅಂದೆ ನೀನು, ನಿನ್ನ ಮಾತನ್ನ ಅರ್ಥ ಏನೇ, ನಮ್ಮಮ್ಮನಿಗೆ ನಮ್ಮ ಅವ್ವನಿಗೇನೆ ನೀನು ಹೊಡೆಯೋಕೆ ಹೊಡೆಯೋಷ್ಟು ದೊಡ್ಡೋಳಾಗ್ಬಿಟ್ಟಾಕಿ ಹೊಡೆಯೋ ಹೊಡಿತೀನಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅದನ್ನು ತಾನೇ ನಾನು ಹೇಳ್ತಿರೋದು, ಕೇಳೋರಿಗೆಲ್ಲ ಮಾತನ್ನ ಪೆಟ್ಟು, ಕೇಳದೆ ಇದ್ದವರಿಗೆ ದೊಣ್ಣೆ ಪೆಟ್ಟು ಅಂತ ಹೇ ಹೇಳ್ತಿರೋದಲ್ವಾ ಅಂತ ಹೇಳಿ ಅಂದಾಗ, ಮಾತಿನ ಪ್ರಕಾರನೇ ನಾಡು, ಸರಿ ಸರಿದಾರಿಯಲ್ಲಿ ಮಾತಾಡು, ಹೇಗೋ ಮಾತಾಡಬೇಡ ನೀನು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಂತಂದರೆ ಹೇಗೆ ಕರ್ಕೊಂಡು ಬರಬೇಕು ಅಂತಲೂ ನನಗೆ ಚೆನ್ನಾಗಿ ಗೊತ್ತು, ನೀವು ಮಾತಾಡೋ ಶೈಲಿನೂ ಕೂಡ ಚೇಂಜ್ ಮಾಡ್ತೀರಾ ಅಂತ ಈ ಕಡೆ ವಿದ್ಯೆ ಹೇಳ್ತಾ ಹೇಳ್ಬಿಡ್ತಾಳೆ. ಏ ಮೂರಡಿ, ನೀನು ನನ್ನ ಮುಂದೆ ಅರ್ಚಾಡೋದು ಕಿರ್ಚಾಡೋದು ಏನು ಮಾಡಿದ್ರು ಕೂಡ ನಿನ್ನ ಸ್ಥಾನ ಏನಿದ್ರು ಕೂಡ ಹಟ್ಟಿಯಿಂದ ಆಚೆ ಅನ್ನೋದನ್ನು ಮರಿಬೇಡ ಮರಿಬೇಡ ಕಣೆ, ನಿನ್ನ ಕಾಯಂ ಜಾಗ ಅದೇ ಅಂತ ಹೇಳಿ ಈ ಕಡೆ ಈಶ್ವರಿಯವರು ಹೇಳ್ತಿರ್ಬೇಕಾದ್ರೆ, ಚಿತ್ ಚಿಕ್ಕತ್ತೆ ನೋಡಿ, ಇವಾಗ ನಾನೊಂದು ಮಾತು ಹೇಳಿ ಮಾತನ್ನ ಕೇಳ್ತೀನಿ, ಕರೆಕ್ಟಾಗಿ ಜಪ್ತಿಯಲ್ಲಿ ಇಟ್ಕೊಳ್ಳಿ. ನನ್ನ ಗಂಡನ ಮಾವಯ್ಯ ಹೇಗೆ ಕ್ಷಮಿಸಿ ಮತ್ತೆ ಮಗ ಅಂತ ಹೇಳಿ ಒಪ್ಕೊಂಡಿದ್ದಾರೋ ಅದೇ ರೀತಿಯಾಗಿ ಮಾವಯ್ಯನ ನನ್ನ ಹತ್ರ ಕ್ಷಮೆ ಕೇಳಿಬಿಟ್ಟು ಮತ್ತೆ ಅಟ್ಟಿ ಒಳಗಡೆ ಕಾಲಿಟ್ಟು ಅವರ ಬಾಯಿಂದನೇ ಮುದ್ದು ಸೊಸೆ ಅಂತ ಹೇಳಿ ಅಂತ ಅನ್ನಿಸ್ಕೊಂಡಿಲ್ಲ ಅಂತಂದರೆ ನನ್ನ ಹೆಸರು ವಿದ್ಯಾನೇ ಅಲ್ಲ ಅಂತ ಹೇಳಿ, ಇದನ್ನ ಇದು ಬೇಕಾದ್ರೆ ಚಾಲೆಂಜ್ ಅಂತ ಹೇಳಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಕಡೆ ವಿದ್ಯೆ ಹೇಳ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಹಾಗೆ ಹೊರಟೋಗ್ತಾ ಇರ್ಬೇಕಾದ್ರೆ ನೋಡು ನೋ ನೋಡ್ದ್ಯಾ ಹೇ ಯಾವ ರೀತಿ ಮೂರಡಿ ಇಷ್ಟೊಂದೆಲ್ಲ ದಿಮಾಕಿಂದ ನಿನ್ನ ಮುಂದೆನೇ ಮಾತಾಡ್ ಮಾತಾಡ್ತಿದ್ದಾಳೆ ಅಂತ ನೋಡು ನೋಡ್ದೇನಕ್ಕ ಅಂತ ಹೇಳಿ ಈ ಕಡೆ ಚಿತ್ರ ಅವರು ಹೇಳ್ತಿರ್ಬೇಕಾದ್ರೆ, ಏನು ಮಾಡೋದು, ಅವಳ ಟೈಮ್ ಚೆನ್ನಾಗೈತೆ ಇವಾಗ, ಹಾಗಾಗಿ ಅವಳು ನಮ್ಮ ಮುಂದೆ ನಿಂತ್ಕೊಂಡು ಮೆರಿತಾವಳೆ, ಮೆರೀಲಿ. ನಮ್ಮ ಮಗ ಒಂದು ಸಾ ಒಂದು ನಾವು ಅಂದ್ಕೊಂಡಿದ್ದಂಗೆ ಆಕ್ ಆಗ್ತಾನೆ ಇದ್ದಿದ್ರೆ ಈಗ ಈಶ್ವರಿ ತುಂಬ ಕೋಪ ಮಾಡಿಕೊಂಡು ಇಲ್ಲಿ ಸುಭಾಷಿನ್ಗೆ ಬೈತಾರೆ. ಇಲ್ಲಿ ಸುಭಾಷ್ ಮಾತ್ರ ಚೈತ್ರ ಕುತ್ ಕುತ್ಕೊಂಡಿರ್ಬೇಕಾದ್ರೆ ಹಾಗೆ ಕುಡ್ಕೊಂಡಿರ್ಬೇಕಾದ್ರೆ ಒಂದು ಬಂದು ಮನೆಗೆ ಬಂದಿರ್ತಾನೆ. ಈ ಕಡೆ ಚಂಪಾ ಮಾತ್ರ ಇರ್ತಾಳೆ. ಮಾಡ್ ಹೇ ಚಂಪಾ, ನಿನ್ನಿಂದ ನನ್ನ ಜೀವನನೇ ಹಾಳಾಯಿತು, ನನ್ನ ಆಸೆ ಕನಸುಗಳೆಲ್ಲ ನಿನ್ನಿಂದ ಮಣ್ಪಾಲಾಗೋಯ್ತು ಕಣೆ. ಎಷ್ಟು ಧೈರ್ಯ ನಿನಗೆ, ಧೈರ್ಯ ಇದ್ದರೆ ನೀನು ನನ್ನ ಕೂಡ ನನ್ನ ಜೊತೆಗೇನೆ ಇದೆಯಲ್ಲೇ, ಹೇಗಾದರೂ ಹಾಳಾಗಿ ಹೋಗ್ಬಾರ್ದಾ, ಎಲ್ಲಾದರೂ ಹೋಗ್ಬಾರ್ದಾ ಅಂತ ಹೇಳಿ ಈ ಕಡೆ ಸುಭಾಷ್ ಅವರು ಬೈತಿರ್ಬೇಕಾದ್ರೆ ಏನು ಏನಂತ ಹೇಳಿ ಮಾತಾಡ್ತಿದ್ದೀರಾ ಮಾವ, ಹೇಳೋದು ನೆನ್ ನೆನ್ಪದ್ ನೆನಪಿದೆ ತಾನೇ? ಸರಿ, ಏನಾದರೂ ಬೇಡವೇ ಬೇಡದೇ ಇರೋ ಕೆಲಸ ಮಾಡಿದ್ರೆ ನಾನು ಯಾರ ಹತ್ರನೂ ಕೂಡ ಹೇಳಲ್ಲ ಮಾವ, ಮಾವನ ಹತ್ರನೇ ಹೋಗಿ ಹೇಳ್ಬಿಡ್ತೀನಿ ನೋಡಿ ಅಂತ ಹೇಳಿ ಈ ಕಡೆ ಚಂಪಾ ಅವರು ಹೇಳ್ತಾ ಇರಬೇಕಾದ್ರೆ ಏನು ಎದುರಿಸ್ತಿದ್ಯಾ ನೀನು ಗಂಡ ಅಂತ ಹೇಳಿ ಒಂದು ಸ್ವಲ್ಪನೂ ಕೂಡ ನಿನಗೆ ಮರ್ಯಾದೆ ಅನ್ನೋದೇ ಇಲ್ವಲ್ಲೇ, ಇಲ್ಲ ಸ್ವಲ್ಪ ಕೂಡ ಭಯನೂ ಇಲ್ಲ, ನನ್ನ ಮುಂದೆ ನಿಂತ್ಕೊಂಡು ವಾದ ಮಾಡ್ತಿದ್ಯಾ ನೀನು ಅಂತ ಹೇಳಿ ಸುಭಾಷ್ ಕೋಪ ಮಾಡಿಕೊಂಡು ಬೈ ಬೈತಾ ಇರ್ತಾರೆ. ಬೈಕೊಂಡಿರ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ವಾದ ಮಾಡ್ತೀನಿ ಯಾಕೆ ಯಾಕಂತಂದರೆ ನಾನು ಯಾವತ್ತಿದ್ರೂ ಕೂಡ ಸತ್ಯದಾರಿನೇ ನಡೆಯೋಳು, ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದು ನೀವು, ಹಾಗಾಗಿ ನೀವು ಧೈರ್ಯ ಧೈರ್ಯವಾಗಿ ಮಾತಾಡ್ತೀನಿ ಅಂತ ಹೇಳಿ ಈ ಕಡೆ ಚಂಪಾ ಅವರು ಹೇಳ್ತಿರ್ಬೇಕಾದ್ರೆ ಯಾರು ಇವತ್ತು ಯಾರೇ ಇವತ್ತು ಈ ಆ ವಿಷಯದಲ್ಲಿ ವಿಷಯನೆಲ್ಲ ಗೊತ್ತಾಗಿದೆ ಕಣೆ, ತಕ್ಷಣ ಹೋಗ್ಬಿಟ್ಟು ವಿದ್ಯನ್ಗೆ ಹೇಳು ಅಂತ ಹೇಳಿ ಆ ಮೂರಡಿಗೆ ಹೇಳು ಅಂತ ನಿನಗೆ ಯಾರು ಹೇಳ್ದವರು ಅಂತ ಈ ಕಡೆ ಸುಭಾಷ್ ಅವರು ಹೇಳ್ತಿರ್ಬೇಕಾದ್ರೆ ನಿಮ್ಮ ಮಾತಿಗೆ ಮಾತಿನ ಅರ್ಥ ಏನು, ಮಾವನಿಗೆ ಏನಾಗ ಏನಾಗಬಾರ್ದು ಅನ್ನೋ ಕಾರಣಕ್ಕೆ ತಾನೇ ನಾನು ವಿದ್ಯಕ್ಕನಿಗೆ ಹೇಳಿರೋದು, ಯಾಕೆ ಹೇಳಬಾರ್ದಿತ್ತಾ, ಹಾಗಾದರೆ ಇದನ್ನೆಲ್ಲ ಮಾಡ್ಸಿರೋದು ನೀವೇ ಅಂತ ಆಯಿತು. ಈ ಕಡೆ ಚಂಪಾ ಅವರು ಹೇಳಿದ ತಕ್ಷಣವೇ ಸುಭಾಷಿಗೆ ಮಾತ್ರ ತುಂಬಾ ಶಾಕ್ ಆಗಿಬಿಡುತ್ತೆ. ಏನು ಬೊಗಳ್ತಾ ಇದೀಯ ನೀನು, ನಾನು ನಾನು ಯಾಕೆ ಈ ಕೆಲಸನ ಮಾಡಿಸ್ಲಿ ನೋಡು, ಆದರೂ ಕೂಡ ಈ ವಿಷಯ ಗೊತ್ತಾಗಿದ್ದ ತಕ್ಷಣವೇ ನಿನಗೆ ನಿನಗೆ ನನಗೆ ಹೇಳಬೇಕಿತ್ತು, ನೀನು ನನಗೆ ಹೇಳಬೇಕಿತ್ತು ತಾನೇ, ನಾನು ನಿನ್ನ ಗಂಡ ಅಲ್ವಾ, ಅದನ್ನು ಬಿಟ್ಟು ಹೋಗಿ ಮೂರಡಿಗೆ ಯಾಕೆ ಹೇಳಿದೆ ಅಂತ ಹೇಳ್ಬಿಟ್ಟು ಸುಭಾಷ್ ಅವರು ಕೋಪ ಮಾಡಿಕೊಂಡು ಹೇಳ್ತಿರ್ಬೇಕಾದ್ರೆ ನೋಡಿ ನಿಮ್ಮ ಹತ್ರ ಮಾ ಯಾವ ವಿಷಯ ಹೇಳಬೇಕು ಯಾವ್ದು ಹೇಳಬಾರ್ದು ಅಂತೇಳಿ ನನಗೆ ಚೆನ್ನಾಗಿ ಗೊತ್ತು, ಆ ವಿಷಯನ ವಿದ್ಯಕ್ಕನ ಹತ್ರನೇ ಹೇಳೋದೇ ಸರಿ ಅಂತ ಅನ್ನಿಸ್ತು, ಅದಕ್ಕೆ ಹಂಗಾಗಿ ಅಕ್ಕನ ಹತ್ರನೇ ಹೋಗಿ ಹೇಳಿದೆ ಅಂತ ಹೇಳಿ ಈ ಕಡೆ ಚಂಪನು ಕೂಡ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಇಲ್ಲಿ ಶಿವರಾಮೇಗೌಡರು ತನ್ನ ರೂಮಲ್ಲಿ ಕೂತ್ಕೊಂಡು ಖುಷಿಯಾಗಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಆಗ ಅಲ್ಲಿಗೆ ಬಂದಂಥ ಬರ್ತಾರೆ, ಅಲ್ಲಿಗೆ ರುದ್ರ ಅವರು ಬರ್ತಾರೆ. ಬಂದಿತ್ತು ಬಂದು ದಿನ ಅವಳು ದೂರ ಆಗ್ತಾರೆ, ದೂರ ಇರ್ತಾಳೆ, ಕ್ಷಮಿಸಿದ್ದಂಗೆ ಅವಳನ್ನು ಕ್ಷಮಿಸಿ ಅಂತೇಳಿ ನಿಮ್ಮ ಜೊತೆ ಇದೇ ಅಟ್ಟೀಲಿ ಇರ್ಬೋದಲ್ವೇ ಅಂತ ಈ ಕಡೆ ಮೋನಾ ಅವರು ಹೇಳ್ತಿರ್ಬೇಕಾದ್ರೆ ಆಗ ಶಿವರಾಮೇಗೌಡರು ಏನು ಕೂಡ ಮಾತಾಡದೆ ಸುಮ್ಮನಾಗ್ಬಿಡ್ತಾರೆ. ರೀ, ನಾನು ಕೇಳ್ದಕ್ಕೆ ಏನು ಉತ್ತರನೇ ಕೊಟ್ಟಿಲ್ಲ ನೀವು ಅಂತ ಈ ಕಡೆ ಮೋನಾ ಅವರು ಕೇಳ್ತಿರ್ಬೇಕಾದ್ರೆ ಮೋನಾ ಇವಾಗ ನನಗೆ ನಿದ್ದೆ ಬರ್ತಿದೆ ಅಂತ ಹೇಳಿ ವಿಷಯದ ಬಗ್ಗೆ ನಾವು ನಾಳೆ ಬೆಳಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಹಾಗೆ ಇಲ್ಲಿಗೆ ಕ್ವಾಟ್ಲೆ ಮತ್ತು ಹಾಗೆ ಭದ್ರ ಅವರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂತಮ್ಮ, ಇವತ್ತು ನಿನ್ನ ಮಖದಲ್ಲಿ ನಿನ್ನ ಮುಖದಲ್ಲಿ ರಾಜಕಳೆ ರಾಜಕಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕ್ವಾಟ್ಲೆ ಹೇಳಿ ಹೇಳ್ತಾ ಇರಬೇಕಾದ್ರೆ ಹೌದು ಕಣೋ, ನನಗಂತೂ ಕೂಡ ನನಗೂ ಕೂಡ ಅಂದ್ಕೊಂಡ್ಬಿಟ್ಟಿದ್ದೀನಿ ಅಪ್ಪಯ್ಯ ನನ್ನ ಕ್ಷಮಿಸ್ಬಿಟ್ಟಿದ್ದಾರೆ ಅನ್ ಮತ್ತೆ ನನ್ನ ಭದ್ರ ಮಗ ಅಂತ ಹೇಳಿ ಕರಿತಾವ್ರೆ, ಅದಕ್ಕಿಂತ ಇನ್ನೇನೋ ಬೇಕು ಖುಷಿ ಅಂತ ಹೇಳಿ ಇವತ್ತು ರಾಜ ರಾಜ ರಾಜನ ಯೋಗ ಖುಷಿ ಆಯ್ತೈತೆ ಅಂತ ಹೇಳಿ ಈ ಕಡೆ ಭದ್ರ ಅವರು ತುಂಬಾ ಖುಷಿಯಾಗಿ ಹೇಳ್ತಿರ್ಬೇಕಾರೆ ಹೌದಾ ಅಂತ ಹೇಳಿ ತಮ್ಮ ನಮ್ಮ ಅತ್ತಿಗೆ ಅಂತಂದರೆ ಹಾಗೆ ಅವರು ಹೇಳ್ತಾ ಇದ್ದು ಹೇಳ್ತಾ ಇದ್ರು ಅಲ್ವಾ, ಯಾವುದೇ ಕಾರಣಕ್ಕೂ ನಾನು ಈ ವಿಷಯನ ಇಷ್ಟಕ್ಕೆ ಬಿಡಲ್ಲ, ಮಾವನ್ನ ಮತ್ತು ಗೌಡ್ರನ್ನ ಒಂದು ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಲ್ವಾ, ಕೊನೆಗೂ ಕೂಡ ಅತ್ಯಮ್ಮ ಅತ್ತಿಗೆ ಅವರು ಕೊಟ್ಟ ಮಾತನ್ನು ಉಳಿಸ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ ಈ ಕಡೆ ಕ್ವಾಟ್ಲೆ ಅವರು ಹೇಳ್ತಿರ್ಬೇಕಾದ್ರೆ ಭದ್ರೇಗೌಡನಿಗೆ ಏನು ಏನು ಕೂಡ ಮಾತಾಡೋದೇ ಇಲ್ಲ, ಸುಮ್ಮನೆ ಇದ್ಬಿಡ್ತಾನೆ. ಇವಾಗ ಹೇಳು ಅಂತಮ್ಮ, ಈಗ ಅತ್ತಿಗೆಯಿಂದನೇ ಇಷ್ಟೆಲ್ಲ ಒಂದಾಯಿತು ಅಲ್ವಾ, ಮಾವನಿಗೆ ಕೂಡ ಹಾಗೆ ಅಲ್ವಾ, ಅತ್ತೆ ಅತ್ತೆ ಅತ್ತಮ್ಮನಿಂದನಿಗೆ ಮಾವನ ಮರ್ಯಾದೆ ಎಲ್ಲ ಉಳ್ದೈತೆ ಇವತ್ತು, ಹಾಗಾಗಿ ನೀನು ಪ್ರಾಣನೂ ಕೂಡ ಒಂದು ಲೆಕ್ಕನೂ ಇಕ್ಕೊಳ್ದೆ ನೀನು ಈ ರೀತಿ ಉಳಿಸಿದ್ಯಾ, ಅತ್ತಿಗೆನೂ ಕೂಡ ನೀನು ಕ್ಷಮಿಸಿದ್ಯಾ ಅಲ್ವಾ ಅಂತ ಹೇಳಿ ಈ ಕಡೆ ಕ್ವಾಟ್ಲೆ ಅವ್ರು ಕೇಳ್ತಿರ್ಬೇಕಾದ್ರೆ ಭದ್ರಾ ಕಡೆ ಏನು ಕೂಡ ಒಂಚೂರು ಮಾತಾಡದೆ ಸುಮ್ಮನಾಗ್ಬಿಡ್ತಾನೆ. ಹಾಗೆ ಹೇಳು ಅಂತಮ್ಮ, ಏ ನೀನು ಯಾಕೆ ಇಷ್ಟೊಂದು ಸಪ್ಪಗಾಗ್ಬಿಟ್ಟೆ, ನಾನು ಕೇಳ್ತಾ ಇದ್ದೀನಿ ತಾನೆ ಅಂತ ಹೇಳಿ ಈ ಕಡೆ ಕ್ವಾಟ್ಲೆ ಅವರು ಹೇಳ್ತಿರ್ಬೇಕಾದ್ರೆ, ನೋಡು ಕ್ವಾಟ್ಲೆ, ನನ್ನ ಕ್ಷಮಿಸೋದು ಮುಖ್ಯ ಅಲ್ಲ, ಅವಳನ್ನು ಅಪ್ಪಯ್ಯ ಕ್ಷಮಿಸಿದ್ರೆ ಮಾತ್ರ ತಾನೇ ಅವಳು ಅಟ್ಟಿ ಒಳಕ್ಕೆ ಬರೋಕ್ಕಾಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬರೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ಭದ್ರ ಅವರು ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ಅತ್ಯಮ್ಮ ನೀನು ಕ್ಷಮಿಸ್ದನ್ ಕ್ಷಮಿಸ್ದಂಗೆ ಆಯಿತು, ಇನ್ನು ಕ್ಷಮಿಸೋದು ಮಾವಯ್ಯ ಒಬ್ಬರೇನೆ ಅಲ್ವಾ ತಾನೇ ಈಗ ಬಾಕಿ ಇರೋದು ಅಂತ ಹೇಳಿ ಈ ಕಡೆ ಕ್ವಾಟ್ಲೆ ಅವರು ಹೇಳ್ತಾ ಇರ್ಬೇಕಾದ್ರೆ ಒಬ್ಬರೇ ಇಲ್ವಾ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಭದ್ರಗೌಡನಿಗೆ ನನಗೆ ಗೊತ್ತು ಅಂತಮ್ಮ, ನಿನ್ನ ಮನಸ್ಸಲ್ಲಿ ಅದಕ್ಕೆ ಬಗ್ಗೆ ಇನ್ನೂ ಸಾನೇ ಪ್ರೀತಿ ಐತೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ನೋಡು, ಮಾವಯ್ಯ ದೊಡ್ಡ ಮನ್ಸು ಮಾಡಿ ನಿನ್ನನ್ನು ಕ್ಷಮಿಸ್ಬಿಡ್ ಕ್ಷಮಿಸಿದ್ರಲ್ಲ, ಅದೇ ರೀತಿ ಅತ್ತಿಗೆ ಅಮ್ಮನು ಕೂಡ ಕ್ಷಮಿಸ್ಬಿಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮುಂದಿನ ಸಂಚಿಕೆಯಲ್ಲಿ ಪೂರ್ತಿ ಪೂರ್ತಿ ಎಪಿಸೋಡ್ನ ನೋಡೋಣ. Thank you for watching.